ತುಮಕೂರು ಜಿಲ್ಲೆಯಲ್ಲಿ ಇಬ್ಬರು ಸರ್ಕಾರಿ ಅಧಿಕಾರಿಗಳನ್ನ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಇನ್ನು ಮಧುಗಿರಿಯ ಸಹಕಾರ ಸಂಘದ ಉಪ ನಿರ್ಬಂಧಕ ಸಣ್ಣಪ್ಪಯ್ಯ ಮತ್ತು ಸಹಾಯಕ ನಿರೀಕ್ಷಕ ರಾಘವೇಂದ್ರ ಎನ್ನುವರನ್ನ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಯಲಿಯೂರು ಗ್ರಾಮದ ಮೀನುಗಾರಿಕೆ ಸಹಕಾರ ಸಂಘದ ಖಾತೆಯನ್ನ ಬ್ಲಾಕ್ ಮಾಡಲಾಗಿತ್ತು. ಈ ಖಾತೆಯ ಬ್ಲಾಕ್ ಅನ್ನ ತೆರವುಗೊಳಿಸಲು ಅಧಿಕಾರಿಗಳು ಇಪ್ಪತ್ತು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಘಟನೆಯ ಹಿನ್ನೆಲೆಯಲ್ಲಿ ಮೀನುಗಾರಿಕೆ ಸಂಘದ ಪದಾಧಿಕಾರಿ ರವೀಶ್ ಲೋಕಾಯುಕ್ತಕ್ಕೆ ದೂರನ್ನು ನೀಡಿದ್ರು. ದೂರಿನ ಹಿನ್ನೆಲೆಯಲ್ಲಿ ದಾಳಿ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಲಂಚದ ಹಣ ಸ್ವೀಕರಿಸುತ್ತಿದ್ದಂತ ವೇಳೆ ದಾಳಿ ನಡೆಸಿದ್ದಾರೆ. ಟೌನ್ ಪ್ಲಾನಿಂಗ್ಗೆ ಅನುಮೋದನೆಗಾಗಿ ಲಂಚಕ್ಕೆ ಬೇಡಿಕೆ ಇರುವಂತಹ ಹಿನ್ನೆಲೆಯಲ್ಲಿ ಮಂಡ್ಯ ನಗರ ಯೋಜನಾ ಪ್ರಾಧಿಕಾರದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ರು. ಮೂವತ್ತು ಸಾವಿರಕ್ಕೆ ಬೇಡಿಕೆ ಇಟ್ಟು ಹದಿನೈದು ಸಾವಿರ ಮುಂಗಡ ಪಡೆಯುವಂತಹ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಸಿಬ್ಬಂದಿ ಅನನ್ಯ, ಸೌಮ್ಯ, ಹರೀಶ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಮದ್ದೂರು ತಾಲೂಕಿನ ಚಂದೂಪುರದ ನಿವಾಸಿ ಪುನೀತ್ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಎಸ್ಪಿ ಸುರೇಶ್ ಬಾಬು ನೇತೃತ್ವದಲ್ಲಿ ದಾಳಿ ನಡೆದಿದೆ. ಇನ್ನು ವಶಕ್ಕೆ ಪಡೆದು ನೌಕರರನ್ನ ಲೋಕಾಯುಕ್ತ ಪೊಲೀಸರು ವಿಚಾರಣೆಯನ್ನು ನಡೆಸಿದ್ದಾರೆ. ಮಲೆನಾಡು ಶಿವಮೊಗ್ಗದಲ್ಲಿ ಪುಂಡರ ಹಾವಳಿ ಮುಂದುವರೆದಿದೆ. ಮನೆ ಮುಂದೆ ನಿಲ್ಲಿಸಿದಂತ ಬೈಕ್ಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಕ್ರೌರ್ಯ ಮೆರೆದಿದ್ದಾರೆ. ಶಿವಮೊಗ್ಗ ತಾಲೂಕಿನ ಕುರ್ಲಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಆಗಿರೋದು. ಓಂಕಾರಪ್ಪ ಎನ್ನುವವರಿಗೆ ಸೇರಿದಂತ ಸ್ಪೆಂಡರ್ ಪ್ಲಸ್ ಬೈಕ್ಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾರೆ. ಬೆಂಕಿ ಕಂಡು ನಾಯಿ ಬೊಗಳಿದಾಗ ಎಚ್ಚರಗೊಳ್ಳುತ್ತಾರೆ ಈ ಓಂಕಾರಪ್ಪ. ಆಗ ಹೊರಗೆ ಬಂದು ನೋಡ್ತಾರೆ. ತಕ್ಷಣವೇ ಬೈಕಿಗೆ ಹಚ್ಚಿದ ಬೆಂಕಿಯನ್ನು ನಿಂದಿಸಿದ್ದಾರೆ. ಕಿಡಿಗೇಡಿಗಳು ಗಾಂಜಾ ಮತ್ನಲ್ಲೇ ಬೈಕ್ಗೆ ಬೆಂಕಿ ಇಟ್ಟಿದ್ದಾರೆ ಅಂತ ಓಂಕಾರಪ್ಪ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹೊಡ್ಕ, ನೀಟಾಗಿ ಹೊಡ್ಕ. ಇನ್ಸ್ಪೆಕ್ಟರ್ ಎಲ್ಲ ಪರಿಚಯ ನಿಂಗೆ.
ಕಾಫಿನಾಡಿನಲ್ಲಿ ಹೊಸ ಮಾದರಿಯ ತರಗತಿಗಳ ಆರಂಭಕ್ಕೆ ಅಲ್ಲಿನ ಶಿಕ್ಷಕರು ನಾಂದಿ ಹಾಡಿದ್ದಾರೆ. ಮೂಡಿಗೆರೆ ತಾಲೂಕಿನ ಬಣಕಲ್ ಪ್ರೌಢಶಾಲೆಯಲ್ಲಿ ಈಗ ವೃತ್ತಾಕಾರದಲ್ಲಿ ತರಗತಿಗಳನ್ನು ಆರಂಭಿಸಿ ವಿನೂತನ ಪ್ರಯತ್ನವನ್ನು ಮಾಡಲಾಗಿದೆ. ಆರಂಭಿಕವಾಗಿ ಎಂಟನೇ ತರಗತಿಗೆ ಈ ಸೆಮಿ ಸರ್ಕಲ್ ತರಗತಿಗಳ ಆರಂಭವನ್ನು ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಜೊತೆಗೆ ಶಿಕ್ಷಕರು ಎಲ್ಲ ಮಕ್ಕಳ ಮೇಲೂ ಕೂಡ ಗಮನವನ್ನು ಹರಿಸಲು ಈ ಮಾದರಿ ಉಪಯುಕ್ತ ಅಂತ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ.
ವೈದ್ಯರ ನಿರ್ಲಕ್ಷ್ಯಕ್ಕೆ ಯುವಕ ಸಾವನ್ನಪ್ಪಿದ್ದಾನೆ ಅಂತ ಆರೋಪಿಸಿರುವಂತಹ ಘಟನೆ ಚಿತ್ರದುರ್ಗದ ಬಸವೇಶ್ವರ ಆಸ್ಪತ್ರೆಯಲ್ಲಿ ನಡೆದಿದೆ. ಮನೆಯಲ್ಲಿ ಮಂಚದ ಮೇಲಿಂದ ಕೆಳಕ್ಕೆ ಬಿದ್ದು ಅಸ್ವಸ್ಥಗೊಂಡಿದ್ದಂತ ಚಿತ್ರದುರ್ಗದ ಬಾಪೂಜಿ ನಗರದ ನಿವಾಸಿ ಇಪ್ಪತ್ನಾಲ್ಕು ವರ್ಷದ ವಿನಯ್ ಕುಮಾರ್ನನ್ನ ಆಸ್ಪತ್ರೆಗೆ ಕುಟುಂಬಸ್ಥರು ದಾಖಲು ಮಾಡಿದ್ರು. ಆದರೆ ದಾಖಲಾಗಿ ಒಂದು ಗಂಟೆ ಕಳೆದರೂ ಕೂಡ ವೈದ್ಯರು ಚಿಕಿತ್ಸೆಯನ್ನ ಕೊಟ್ಟಿಲ್ಲ. ವೈದ್ಯರ ನಿರ್ಲಕ್ಷ್ಯದಿಂದಲೇ ವಿನಯ್ ಮೃತಪಟ್ಟಿದ್ದಾನೆ. ಕೂಡಲೇ ಆಸ್ಪತ್ರೆ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಆಸ್ಪತ್ರೆಯ ಮುಂಭಾಗ ಕುಟುಂಬಸ್ಥರು ಪ್ರತಿಭಟನೆಯನ್ನು ನಡೆಸಿದ್ರು.
ನಗರದ ವಾಸಿ, ಚಿತ್ತೂರು ನಗರವಾಸಿ, ಈ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಏಜು ಸುಮಾರು. ಬೆಳಗ್ಗೆ ಎಂಟೂವರೆ ಸುಮಾರಿಗೆ ಆಸ್ಪತ್ರೆ ಕರ್ಕೊಂಬರ್ತಾರೆ, ಕಾಲ್ಜಾರು ಬಿದ್ದ ಅಂತೇಳಿ. ಆಸ್ಪತ್ರೆ ಕರ್ಕೊಂಬಂದ ಸಂದರ್ಭದಲ್ಲಿ ಅರ್ಧ ಮುಕ್ಕಾಲು ಗಂಟೆ ಯಾವುದೇ ಥರದ ಅವನಿಗೆ ಚಿಕಿತ್ಸೆ ಕೊಡಲ್ಲ. ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಅಂತಾರೆ ಎಮರ್ಜೆನ್ಸಿ ವಾರ್ಡು, ಆದರೆ ಯಾವುದೇ ಥರ ಚಿಕಿತ್ಸೆ ಕೊಡಲ್ಲ. ಚಿಕಿತ್ಸೆ ಕೊಡದೆ ಅವನು ಸಾವಿಗೀಡಾಗಿರ್ತಾನೆ. ಅದ್ರ ಪಕ್ಕದಲ್ಲೂ ಇನ್ನೊಂದು ಸಾವಾಗಿದೆ, ಅವನಿಗೂ ಸರಿಯಾಗಿ ಚಿಕಿತ್ಸೆ ಕೊಟ್ಟಿದ್ದಲ್ಲ. ಬಸವೇಶ್ವರ ಆಸ್ಪತ್ರೆ ಅಂದ ತಕ್ಷಣ ಸಾವಿನ ಆಸ್ಪತ್ರೆ ಇದು. ಯಾರು ದಯವಿಟ್ಟು ಹೇಳ್ತೀನಿ ಚಿತ್ತೂರು ನಾಗರಿಕರಿಗೆ.
ಕರೆಂಟ್ ಇಲ್ಲದೆ ಹೃದಯ ಸಂಬಂಧಿ ಅಸ್ತಮಾ ರೋಗಿಗಳು ಪರದಾಡ್ತಿರುವಂತಹ ಘಟನೆ ಯಾದಗಿರಿಯಲ್ಲಿ ಆಗ್ತಿದೆ ನೋಡಿ. ಈ ನೆಬುಲೈಸರ್ ಹಾಕಿಕೊಳ್ಳೋದಕ್ಕೆ ಕರೆಂಟ್ ಇಲ್ಲದೆ ಅಸ್ತಮಾ ರೋಗಿಗಳು ತೊಂದರೆ ಅನುಭವಿಸ್ತಿದ್ರು. ಏನೋ ಬಸ್ ನಿಲ್ದಾಣಕ್ಕೆ ಬಂದು ನೆಬುಲೈಸರ್ ಹಾಕಿಸಿ ಪ್ರಾಣವನ್ನ ಉಳಿಸಲಾಗಿದೆ. ಇದು ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಕಾಕಲವಾರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ರಾತ್ರಿಯಿಂದ ಕರೆಂಟ್ ಇಲ್ಲದೆ ರೋಗಿ ಭೀಮಾ ಶೇಖಪ್ಪ ಅನ್ನೋರು ಪರದಾಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ರೋಗಿ ಇವರನ್ನ ಸದ್ಯ ಹೈದರಾಬಾದ್ಗೆ ರವಾನೆ ಮಾಡಲಾಯಿತು.
ఇంకేం లేదు.
ఎందుకు బస్ స్టాండ్కి వచ్చారు? బస్ స్టాండ్ ఎందుకు కట్టుకున్నావు?
మన ఆడ ఊళ్ళో కరెంటు లేదు, మా పని లేదు, మా పని ఉంటే ఆనేసుకొస్తుంది.
ఎప్పటి నుంచి? మా నుంచి.
నక్కలేసి వస్తుందని దగ్గర చూస్తే నక్కలో కూడా లేదు. దానికి జర పెడదాము పట్నం.
ಚಿತ್ರದುರ್ಗದಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಎದುರಾಗ್ತಾ ಇದೆ. ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಎಪಿಎಂಸಿ ಬಳಿಯ ಸಹಕಾರಿ ಸೊಸೈಟಿ ಮುಂಭಾಗ ರೈತರು ಕ್ಯೂ ನಿಲ್ತಿದ್ದಾರೆ. ಜಿಲ್ಲೆಯ ವಿವಿಧ ತಾಲೂಕುಗಳ ರೈತರು ಯೂರಿಯಾ ಖರೀದಿಗೆ ದೌಡಾಯಿಸುತ್ತಿದ್ದಾರೆ. ಒಬ್ಬ ರೈತರಿಗೆ ಎರಡೇ ಚೀಲ ಯೂರಿಯಾ ಗೊಬ್ಬರ ವಿತರಣೆ ಮಾಡಲಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ವಿರುದ್ಧ ರೈತರು ಆಕ್ರೋಶವನ್ನು ಹೊರಗಾಕ್ತಿದ್ದಾರೆ. ಯೂರಿಯಾ ಸ್ಟಾಕ್ ಇಲ್ಲ ಅಂತ ನೋಟಿಸ್ ಹಾಕಿದ್ದು ಕೊರತೆ ನೀಗಿಸುವಂತೆ ಈಗ ರೈತರು ಒತ್ತಾಯಿಸಿದ್ದಾರೆ.
ಯೂರಿಯಾ ಗೊಬ್ಬರ ತೊಂದರೆ ಆಗ್ತೈತೆ, ಯೂರಿಯಾ ಗೊಬ್ಬರ ಸಿಗ್ತೇ ಇಲ್ಲ. ಬೇರೆ ಕಡೆ ಹೋದರೆ ಒಂದು ಸಾವಿರ ರೂಪಾಯಿ ಕ್ವಿಂಟಲ್ ಹೇಳ್ತಾ ಇದ್ದಾರೆ. ಬೇರೆ ಇವ್ರು ಅಂಗಡಿಯವರಲ್ಲ, ನಮ್ಮ ಸೊಸೈಟಿಯಿಂದ ನಮಗೆ ಏನು ಗೌರ್ಮೆಂಟ್ನವ್ರು ಕೊಡ್ತಾ ಇದ್ದಾರೆ ಅದರಂತೆ ನಮಗೆ ಕೊಡ್ತಾ ಇರಬೇಕು. ಮುನ್ನೂರು ರೂಪಾಯಿ ಪ್ಯಾಕೆಟ್ ಕೊಡ್ತಾರೆ, ನೂರ ಇನ್ನೂರ ತೊಂಬತ್ತು ಕೊಡ್ತಿದ್ರು. ಇನ್ನೂ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಇನ್ನೂ ಹತ್ತು ರೂಪಾಯಿ ಹೋಗಲಿ. ನಮಗೆ ಗೊಬ್ಬರ ಕೊಡ್ತೇ ಇಲ್ಲ. ಮಳೆ ಬಂದು ಮೆಕ್ಕೆಜೋಳಗಳೆಲ್ಲ ಕೆಂಪಗಾಗಿ ಅಧ್ವಾನ.
ರಸ್ತೆ ಗುಂಡಿಗಳ ವಿರುದ್ಧ ಸಾರ್ವಜನಿಕರು ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಬೆಳಗಾವಿ ನಗರದ ಮೂರನೇ ರೈಲ್ವೆ ಗೇಟ್ ಬಳಿ ಈ ಘಟನೆ ಆಗಿರೋದು. ಬ್ರಿಡ್ಜ್ ಹತ್ತಿರ ಗುಂಡಿಗಳಿಗೆ ರಂಗೋಲಿ ಹಾಕುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಿತ್ಯ ಓಡಾಡೋದಕ್ಕೆ ತೊಂದರೆ ಆಗ್ತಿದೆ, ಹೀಗಾಗಿ ಇದನ್ನ ಸರಿ ಮಾಡಿ ಅಂತ ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಕೇಳ್ತಾ ಇಲ್ಲ. ರಸ್ತೆ ಗುಂಡಿಗಳನ್ನ ಸರಿಪಡಿಸದೇ ಇದ್ರೆ ರಸ್ತೆಯನ್ನ ಬಂದ್ ಮಾಡಿ ಹೋರಾಟ ಮಾಡುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.